ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಚಂದಾಪುರ ವಿಭಾಗ ಮತ್ತು ವೀರಸಂದ್ರ ವಿಭಾಗದ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಜಾಥಾ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಹಾಗೂ ವಿದ್ಯುತ್ ಶಕ್ತಿಯಿಂದ ಆಗುವಂತಹ ಅನಾಹುತಗಳನ್ನು ತಡೆಗಟ್ಟಲು ಗ್ರಾಹಕರು ಮತ್ತು ಸಾರ್ವಜನಿಕರು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ತಿಳಿಸಿಕೊಟ್ಟರು. ಇನ್ನು ಚಂದಾಪುರದ ಕೆಇಬಿ ಕಚೇರಿಯಿಂದ ಚಂದಾಪುರದ ವಿವಿಧ ಭಾಗಗಳಲ್ಲಿ ಕಾಲ್ನಡಿಗೆ ಜಾಥಾ ನಡೆಸಿ ಸಾರ್ವಜನಿಕರಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇನ್ನು ಈ ವೇಳೆ ಬೆಸ್ಕಾಂ ಇಲಾಖೆಯ ಚಂದಾಪುರ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರಾದ ಧನುಂಜಯರವರು ಮಾತನಾಡಿ, ವಿದ್ಯುತ್ ಶಕ್ತಿ ಒಳ್ಳೆಯ ಸ್ನೇಹಿತ, ಆದರೆ ವಿದ್ಯುತ್ ಶಕ್ತಿ ಕೆಲವೊಂದು ಸಂದರ್ಭದಲ್ಲಿ ಅತ್ಯಂತ ಕೆಟ್ಟ ಶತ್ರು ಕೂಡ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕಿದೆ. ವಿದ್ಯುತ್ ಇಲ್ಲದೆ ಯಾವುದೇ ಕೆಲಸ ಕಾರ್ಯಗಳು ಆಗುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು ವಿದ್ಯುತ್ತನ್ನು ಅತಿ ಜಾಗರೂಕತೆಯಿಂದ ಉಪಯೋಗಿಸಬೇಕಾಗಿ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಸ್ಕಾಂ ಇಲಾಖೆಯ ಚಂದಾಪುರ ವಿಭಾಗದ ಸಹಾಯ ಕಾರ್ಯನಿರ್ವಾಹಕ ಅಭಿಯಂತರರಾದ ಶಂಕರ್ ಅವರು, ವೈರಸಂದ್ರ ಉಪವಿಭಾಗದ ವೆಂಕಟೇಶ್, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಕೇಂದ್ರ ಸಮಿತಿ ಸದಸ್ಯರಾದ ಚಂದಾಪುರ ಮುರಳೀಧರ್ ಮತ್ತು ಎಲ್ಲ ನೌಕರರ ವರ್ಗದವರು, ಅಧಿಕಾರಿ ವರ್ಗದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ, ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ, ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ. ಸುರಕ್ಷತಾ ಪಾಲನೆ ಜೀವ ರಕ್ಷಣೆ, ಸುರಕ್ಷತಾ ಪಾಲನೆ ಜೀವ ರಕ್ಷಣೆ, ಸುರಕ್ಷತಾ
ಗಳನ್ನು ವಿದ್ಯುತ್ ತಂತಿಗಳ ವಿದ್ಯುತ್ ಕಂಬ ವಾಲಿದ್ದಲ್ಲಿ, ತಂತಿಗಳು ಜೋತು ಬಿದ್ದಿದ್ದಲ್ಲಿ ಅಥವಾ.
ವಿದ್ಯುತ್ ಸುರಕ್ಷತೆ, ವಿದ್ಯುತ್ನಿಂದ ರಕ್ಷಣೆ ಬೆಸ್ಕಾಂನ ಆದ್ಯ ಕರ್ತವ್ಯ. ವಿದ್ಯುತ್ ಉಪಕರಣಗಳನ್ನು ಲೈಸೆನ್ಸ್ ಹೊಂದಿರುವ ಎಲೆಕ್ಟ್ರಿಕ್
ಸುರಕ್ಷತಾ ಪಾಲನೆ ಜೀವ ರಕ್ಷಣೆ, ಬೆಸ್ಕಾಂ ಆಸ್ತಿ. ಸಾರ್ವಜನಿಕರ.
ಅರಿವು ಇಲ್ಲದೆ ಇರುವುದರಿಂದ ಪ್ರತಿನಿತ್ಯ ವಿದ್ಯುತ್ ಅಪಘಾತಗಳು ಸಂಭವಿಸುತ್ತವೆ. ಆದ್ರಿಂದ ವಿದ್ಯುತ್ ಸುರಕ್ಷತೆ, ವಿದ್ಯುತ್ನಿಂದ ರಕ್ಷಣೆ ಬೆಸ್ಕಾಂನ ಆದ್ಯ ಕರ್ತವ್ಯ. ಆದ್ರಿಂದ ವಿದ್ಯುತ್ ಬೇಡಿ. ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರುವ ಮರಗಳನ್ನು.
ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನು ಕಟ್ಟಬೇಡಿ. ಬಟ್ಟೆಗಳನ್ನು ಒಣಗಿಸುವ ತಂತಿಯನ್ನು ವಿದ್ಯುತ್ ಕಂಬಕ್ಕೆ ಕಟ್ಟಬೇಡಿ. ವಿದ್ಯುತ್ ಸ್ವಿಚ್ಗಳು ಹಾಗೂ ಉಪಕರಣಗಳನ್ನು ಒದ್ದೆ ಕೈಗಳಿಂದ ಮುಟ್ಟ ಮಾನಸಿಕ ಭೌತಿಕ ಸ್ಥಿತಿ ಸುಸ್ಥಿತಿಯಲ್ಲಿ ಇರುವುದಿಲ್ಲ ಹಾಗೂ ವಿದ್ಯುತ್ ಶಕ್ತಿ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಇಲ್ಲದೆ ಇರುವುದರಿಂದ ಪ್ರತಿನಿತ್ಯ ವಿದ್ಯುತ್ ಅಪಘಾತ.
ಗ್ರಾಹಕರ ಕಡೆ, ಬೆಸ್ಕಾಂ ನಡೆ, ಗ್ರಾಹಕರ ಕಡೆ, ಬೆಸ್ಕಾಂ ನಡೆ, ಗ್ರಾಹಕರ ಕಡೆ. ನಿಮ್ಮ ಅಮೂಲ್ಯ ಜೀವನ ಅಮೂಲ್ಯ ಜೀವನ ರಕ್ಷಣೆ ನಮ್ಮ ಆದ್ಯತೆ. ನಿಮ್ಮ ಅಮೂಲ್ಯ ಜೀವನ ರಕ್ಷಣೆ ನಮ್ಮ ಆದ್ಯತೆ. ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ.
ಒಂದು ಒಂಬತ್ತು ಒಂದು ಎರಡಕ್ಕೆ ತಕ್ಷಣ ಕರೆ ಮಾಡಿ ಮಾಹಿತಿ ನೀಡಿ.
ಅನುಸರಿಸಬೇಕಾದ ಕ್ರಮಗಳು: ಯಾವಾಗಲೂ ಐಎಸ್ಐ.
ಪರಿಣಿತ ಉಪಕರಣಗಳನ್ನೇ ಬಳಸಿರಿ. ವಿದ್ಯುತ್ ಉಪಕರಣ ಯಾವಾಗಲೂ ಐಎಸ್ಐ ಪರಿಣಿತ ಉಪಕರಣಗಳನ್ನೇ ವಿದ್ಯುತ್ ಉಪಕರಣಗಳನ್ನು ಸುರಕ್ಷತೆಗಾಗಿ ನಿಯತಕಾಲಿಕವಾಗಿ ಪರಿಶೀಲಿಸಿಕೊಳ್ಳಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ.
ಓಕೆ ಸರ್, ಬನ್ನಿ ಸರ್.
ವೈರಿಂಗ್ ಕೆಲಸವನ್ನು ಸರ್ಕಾರಿ ಲೈಸೆನ್ಸ್ ಹೊಂದಿದ ವಿದ್ಯುತ್ ಗುತ್ತಿಗೆದಾರರಿಂದ ಮಾತ್ರ ಮಾಡಿಸಿಕೊಳ್ಳಿ. ವಿದ್ಯುತ್ ಸ್ವಿಚ್ಗಳು ಹಾಗೂ ಉಪಕರಣಗಳನ್ನು ಒಂಟೆ ಕೈಗಳಿಂದ ಮುಟ್ಟಬೇಡಿ. ವಿದ್ಯುತ್ ತಂತಿಗಳ ಹತ್ತಿರವಿರುವ ರಂಬೆ ಕೊಂಬೆಗಳನ್ನು ಕಡಿಯಬೇಡಿ. ವಿದ್ಯುತ್ ಕಂಬಗಳನ್ನು ಹತ್ತಬೇಡಿ. ತಂತಿ ಬೇಲಿಗಳಿಗೆ ವಿದ್ಯುತ್ ಹಾಯಿಸಬೇಡಿ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳನ್ನು ಮುಟ್ಟಬೇಡಿ. ಟ್ರಾನ್ಸ್ಫಾರಂ ಬೇಲಿಯನ್ನು ಮುಟ್ಟಬೇಡಿ. ಕಟ್ಟಡಗಳನ್ನು ವಿದ್ಯುತ್ ತಂತಿಯನ್ನು ತೆಗೆಯಲು ಪ್ರಯತ್ನಿಸಬೇಡಿ.
ರಸ್ತೆಗಳಲ್ಲಿ, ಕಚೇರಿ, ಹೊಲ, ತೋಟ ಎಲ್ಲೇ ವಿದ್ಯುತ್ ಕಂಬ ವಾಲಿದ್ದಲ್ಲಿ ಬೆಸ್ಕಾಂ ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ತಕ್ಷಣ ಕರೆ ಮಾಡಿ ಮಾಹಿತಿ ನೀಡಿ. ಬಟ್ಟೆಗಳನ್ನು ಒಣಗಿಸುವ ತಂತಿಯನ್ನು ವಿದ್ಯುತ್ ಕಂಬಕ್ಕೆ ಕಟ್ಟದಂತೆ ಎಚ್ಚರ ವಹಿಸಿ. ಜಾನುವಾರುಗಳನ್ನು ಸಹ ವಿದ್ಯುತ್ ಕಂಬಕ್ಕೆ ಕಟ್ಟದಂತೆ ಎಚ್ಚರ ವಹಿಸುವುದು ನಮ್ಮೆಲ್ಲರ ಕರ್ತವ್ಯ.
ವಿದ್ಯುತ್ ಅಪಘಾತದಿಂದ ಪ್ರಜ್ಞೆ ತಪ್ಪಿದವರಿಗೆ ಕೃತಕ ಉಸಿರಾಟ ನೀಡಿದಲ್ಲಿ ಅವರು ಬದುಕುಳಿಯುವ ಸಾಧ್ಯತೆ. ಬಗ್ಗೆ ಸುರಕ್ಷತೆ ಹಾಗೂ ನಿಯಮಗಳನ್ನು ಸಾರ್ವಜನಿಕರು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿ ಮೆಸ್ಕಾಂ ಮನವಿ ಮಾಡುತ್ತದೆ. ಅನುಸರಿಸಬೇಕಾದ ಕ್ರಮಗಳು.
ಎಲ್ಲ ಕೈನ ಮೇಲ್ ಮಾಡ್ಬೇಕಂತ. ಅಪಘಾತ ತಡೆಗಟ್ಟಿ, ಸುರಕ್ಷಿತ ಸಾಮಗ್ರಿಗಳ ಬಳಕೆ, ಅಪಘಾತ ಅಪಘಾತ ಮುಕ್ತ, ಸುರಕ್ಷಿತ ಸಾಮಗ್ರಿಗಳ ಬಳಕೆ, ಅಪಘಾತ ಮುಕ್ತ. ಬೆಸ್ಕಾಂ ನಡೆ, ಬೆಸ್ಕಾಂ ನಡೆ, ಜೀವ ಉಳಿಸಿ. ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ, ಬೆಸ್ಕಾಂ ಆಸ್ತಿ ಸಾರ್ವಜನಿಕರ ಆಸ್ತಿ. ಸುರಕ್ಷತಾ ಪಾಲನೆ, ಜೀವ ರಕ್ಷಣೆ. ಗ್ರಾಹಕರ ಕಡೆ, ಬೆಸ್ಕಾಂ ನಡೆ, ಗ್ರಾಹಕರ ಕಡೆ. ಸುರಕ್ಷತಾ ನಿಲುವು ನಮಗೆ. ಭಾರತದ ಜವಾಬ್ದಾರಿಯುತ ಬೆಸ್ಕಾಂ ಇಲಾಖೆಯಿಂದ ಪಾಲನೆ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ. ವಿದ್ಯುತ್ ಸಂಬಂಧಿತ ಯಾವುದೇ ಸಮಸ್ಯೆ ಅಥವಾ ಸಲಹೆಗಳಿಗೆ ಬೆಸ್ಕಾಂ ಸಹಾಯವಾಣಿ, ಹತ್ತಿರದ ಬೆಸ್ಕಾಂ ಕಚೇರಿಗೆ ಮಾಹಿತಿ ನೀಡಿ ಹಾಗೂ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ವಿದ್ಯುತ್ ಪರಮ ಕರ್ತವ್ಯ ಎಂದು ಭಾವಿಸಿ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡುತ್ತೇನೆ.
ಭಾರತದ ಜವಾಬ್ದಾರಿಯುತ ಪ್ರಜೆಯಾದ ನಾನು ಘೋಷಿಸುವುದೇನೆಂದರೆ, ನಾನು ರಾಜ್ಯ ಸರ್ಕಾರ ಅಥವಾ ಬೆಸ್ಕಾಂ ಇಲಾಖೆಯಿಂದ ಹೊರಡಿಸುವ ವಿದ್ಯುತ್ ಸುರಕ್ಷಾ ಕ್ರಮಗಳನ್ನು ಯಾವುದೇ ನಿರ್ಲಕ್ಷ್ಯತನ ತೋರದೆ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ. ವಿದ್ಯುತ್ ಸಂಬಂಧಿತ ಯಾವುದೇ ಸಮಸ್ಯೆ ಅಥವಾ ಸಲಹೆಗಳಿಗೆ ಬೆಸ್ಕಾಂ ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ಕರೆ ಮಾಡಿ ಅಥವಾ ಹತ್ತಿರದ ಬೆಸ್ಕಾಂ ಕಚೇರಿಗೆ ಮಾಹಿತಿ ನೀಡಿ ನನಗೆ, ನನ್ನ ಕುಟುಂಬಕ್ಕೆ ಹಾಗೂ ಸಾರ್ವಜನಿಕರಿಗೆ ಆಗುವ ಸಂಭವನೀಯ ವಿದ್ಯುತ್ ಅಪಘಾತವನ್ನು ತಪ್ಪಿಸುವುದು ದೇಶದ ನಾಗರಿಕನಾದ ನನ್ನ ಪರಮ ಕರ್ತವ್ಯವೆಂದು ಭಾವಿಸಿ ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತೇನೆಂದು ಈ.
ಅವರಿಂದ ಮಾತ್ರ ದುರಸ್ತಿ ಮಾಡಿಸಿ. ವಿದ್ಯುತ್ ಉಪಕರಣಗಳನ್ನು ಸುರಕ್ಷತೆಗಾಗಿ ನಿಯತಕಾಲಿಕವಾಗಿ ಪರೀಕ್ಷಿಸಿಕೊಳ್ಳಿ. ನಿಮ್ಮ ವಿದ್ಯುತ್ ಸಂಪರ್ಕಕ್ಕೆ ಸೂಕ್ತ ಗ್ರೌಂಡಿಂಗ್ ವ್ಯವಸ್ಥೆ ಮಾಡಲಾಗಿದೆಯೇ ಎಂಬುದನ್ನ ಖಾತ್ರಿಪಡಿಸಿಕೊಳ್ಳಿ. ವೈರಿಂಗ್ ಕೆಲಸವನ್ನ ಸರ್ಕಾರಿ ಲೈಸೆನ್ಸ್ ಹೊಂದಿದ ವಿದ್ಯುತ್ ಗುತ್ತಿಗೆದಾರರಿಂದ ಮಾತ್ರ ಮಾಡಿಸಿಕೊಳ್ಳಿ. ಪ್ಲಗ್ ಪಾಯಿಂಟ್ಗಳು ಮಕ್ಕಳ ಕೈಗೆ ಎಟಕದಂತೆ ನೋಡಿಕೊಳ್ಳಿ. ಯಾವಾಗಲೂ ಮೂರು ಪಿನ್ಗಳ ಪ್ಲಗ್ ಸಾಕೆಟ್ಗಳನ್ನು ಬಳಸಿ ಹಾಗೂ ಮೂರನೇ ಪಿನ್ ಅರ್ಥಿಂಗ್ ಆಗಿದೆಯೇ ಎಂದು ನೋಡಿಕೊಳ್ಳಿ. ಮಾಡಬಾರದಂತಹ ಕೆಲಸಗಳು: ವಿದ್ಯುತ್ ಕಂಬಗಳ ಬಳಿ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನ ಯಾವುದೇ ಕಾರಣಕ್ಕೂ ಕಟ್ಟಬೇಡಿ. ಬಟ್ಟೆಗಳನ್ನ ಒಣಗಿಸುವ ತಂತಿಯನ್ನ ವಿದ್ಯುತ್ ಕಂಬಕ್ಕೆ ಯಾವುದೇ ಕಾರಣಕ್ಕೂ ಕಟ್ಟಬೇಡಿ. ವಿದ್ಯುತ್ ಸ್ವಿಚ್ಚುಗಳು ಹಾಗೂ ಉಪಕರಣಗಳನ್ನ ಒತ್ತೆ ಕೈಗಳಿಂದ ಮುಟ್ಟಬೇಡಿ. ವಿದ್ಯುತ್ ತಂತಿಗಳ ಹತ್ತಿರವಿರುವ ರಂಬೆ ಕೊಂಬೆಗಳನ್ನ ಕಡಿಯಬೇಡಿ. ವಿದ್ಯುತ್ ಕಂಬಗಳನ್ನ ಹತ್ತಬೇಡಿ. ವಿದ್ಯುತ್ ಬೇಲಿಗಳಿಗೆ ಅಥವಾ ತಂತಿ ಬೇಲಿಗಳಿಗೆ ವಿದ್ಯುತ್ ಹಾಯಿಸಬೇಡಿ. ತುಂಡಾಗಿ ಬಿದ್ದಂತಹ ವಿದ್ಯುತ್ ತಂತಿಗಳನ್ನ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ. ಟ್ರಾನ್ಸ್ಫಾರ್ಮರ್ ಬೇಲಿಯನ್ನ ಮುಟ್ಟಬೇಡಿ. ಕಟ್ಟಡಗಳ ಕಟ್ಟಡಗಳನ್ನು ವಿದ್ಯುತ್ ತಂತಿಗಳ ಸಮೀಪ ನಿರ್ಮಿಸಬೇಡಿ. ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರುವ ಮರಗಳನ್ನ, ರಂಬೆಗಳನ್ನ ತೆಗೆಯಲು ಯಾವುದೇ ಕಾರಣಕ್ಕೂ ಪ್ರಯತ್ನಿಸಬೇಡಿ. ಇಂತಹ ಒಂದು ದಿನನಿತ್ಯದ ಏನಾದರೂ ತಮಗೆ ನಾವು ಹೇಳಿದಂತಹ ಸಲಹೆಗಳನ್ನ, ಸೂಚನೆಗಳನ್ನ ತಾವು ನೀಡಬೇಕಾದಲ್ಲಿ ಬೆಸ್ಕಾಂನ ಒಂದು ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ದಿನನಿತ್ಯದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಕರ್ತವ್ಯನಿರುತ್ತೆ. ಹಾಗಾಗಿ ಈ ಒಂದು ಸಂಖ್ಯೆಗೆ ತಾವು ತಮ್ಮ ಗಮನದಲ್ಲಿ ಇಟ್ಟುಕೊಂಡು ತಮ್ಮ ವಿದ್ಯುತ್ತಿನ ಬಗ್ಗೆ ಯಾವುದೇ ಸಮಸ್ಯೆಗಳು ಇದ್ದಲ್ಲೂ ಕೂಡ ಈ ಒಂದು ಸಂಖ್ಯೆಗೆ ಕರೆಯನ್ನ ಮಾಡಿ ಸಾರ್ವಜನಿಕರಲ್ಲಿ ಮನವಿ, ನಿಮ್ಮ ಸುರಕ್ಷತೆಯೇ.
ಬೆಸ್ಕಾಂ ಆಸ್ತಿಯನ್ನು ಕೂಡ ಕಾಪಾಡಬೇಕು, ನಮ್ಮೆಲ್ಲರ ಆದ್ಯ ಕರ್ತವ್ಯ. ದಯಮಾಡಿ ನಾವೆಲ್ಲರೂ ಸಹಕಾರ ಮಾಡಿ. ನಮ್ಮಲ್ಲಿ ಸಹಾಯವಾಣಿ ಇಪ್ಪತ್ನಾಲ್ಕು ಗಂಟೆ ಪ್ರತಿನಿತ್ಯ ವರ್ಕ್ ಆಗ್ತಾ ಇರ್ತದೆ. ನಾವು ಫೋನ್ ಮಾಡಿದ್ರೆ ಮಾಹಿತಿನ ನೀಡ್ಬೋದು. ಹಾಗೆ ವಾಟ್ಸಪ್ ಕಾಲ್ ನಂಬರ್ಗಳು ಇದೆ, ಅದಕ್ಕೂ ಕೂಡ ಮೆಸೇಜ್ ಕೊಡ್ಬೋದು. ಆ ರೀತಿ ತಾವು ಕೊಟ್ಟಲ್ಲಿ ತಕ್ಷಣ ನಾವು ನಮ್ಮ ಕೆಲಸಗಳನ್ನ ನಾವು ನಿರಂತರವಾಗಿ ನಾವು ಮಾಡೋದಕ್ಕೆ ಸಹಾಯ ಮಾಡ್ತೀವಿ ಅಂತ ನಾನು ನಮ್ಮ ಲೈನ್ಮೆನ್ಗಳು ಸದಾ ಸಿದ್ಧರಾಗಿದ್ದಾರೆ ತಮ್ಮ ಸೇವೆಗಾಗಿ. ನಮ್ಮರು ಎಲ್ಲೂ ಯಾವಾಗಾದ್ರೂ ಫೋನ್ ಮಾಡಿದ್ರು ಕೂಡ ನೀವು ದಯಮಾಡಿ ಲೈನ್ಮೆನ್ಗಳಿಗೆ ಮಾಡಬೇಡಿ. ಲೈನ್ಮೆನ್ಗಳಲ್ಲಿ ಒಬ್ಬ ಅವರು ಲೈನ್ ಕಂಬದಲ್ಲಿರ್ತಾರೆ, ಸಹಾಯವಾಣಿ ಮಾಡಿ. ಇಲ್ಲ ನಮ್ಮ ಕಿರಿಯ ಇಂಜಿನಿಯರ್, ಸಹಾಯಕ ಇಂಜಿನಿಯರ್, ಎ ಡಬ್ಲ್ಯೂ ಅಥವಾ
ಗ್ರಾಹಕರಲ್ಲಿ ಅರಿವು ಮೂಡಿಸೋದಕ್ಕೋಸ್ಕರ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಇದು ಸರ್ಕಾರದ ಕಾರ್ಯಕ್ರಮ. ಗ್ರಾಹಕರಿಗೆ ಇದನ್ನು ಸುರಕ್ಷತೆಯಿಂದ ಹೇಗೆ ವಿದ್ಯುತ್ತಿಂದ ಹೇಗಿರಬೇಕು ಅಂತ ಅನ್ನೋದನ್ನು ಅರಿವು ಮೂಡಿಸೋದಕ್ಕೆ ನಮ್ಮ ಸರ್ಕಾರದ ಇದರ ನಿರ್ದೇಶನದಂತೆ ನಾವೆಲ್ಲರೂ ಇವತ್ತು ಸೇರಿ ನಾವು ಯಶಸ್ವಿಯಾಗಿ ಕಾರ್ಯಕ್ರಮ ಮುಗಿಸಿದ್ದೀವಿ. ನಾವು ಇವತ್ತು ಎಲ್ಲರಿಗೂ ಪಾಂಪ್ಲೆಟ್ಗಳನ್ನ ಹಂಚಿದ್ದೀವಿ, ಅವರಿಗೆ ಮ ಪ್ರತಿಯೊಂದು ತಿಳುವಳಿಕೆ ಕೊಟ್ಟಿದ್ದೀವಿ. ಹಾಗೆಯೇ ಅವರು ಇದು ದಿನನಿತ್ಯದ ಕಾರ್ಯ ಕಾರ್ಯದಲ್ಲಿ ಹೇಗೆ ಅವರು ಭಾಗವಹಿಸಬೇಕು, ಹೇಗಿರಬೇಕು, ವಿದ್ಯುತ್ತನ್ನು ಹೇಗೆ ಬಳಸಬೇಕು ಅಂತ ಅನ್ನೋದನ್ನು ನಾವು ಈಗಾಗಲೇ ಹಾಡಿನ ಮೂಲಕ, ಧ್ವನಿ ಮೂಲಕ, ಮತ್ತು ನಮ್ಮ ಈ ಛಾಯಾಗ್ರಹದ ಮೂಲಕ, ಮತ್ತು ನಮ್ಮ ಜಾಥದ ಮೂಲಕ ಎಲ್ಲ ತಿಳಿಸಿದ್ದೀವಿ. ಹಾಗೆಯೇ ನಾವು ನಮ್ಮ ಈ ಕಾರ್ಯ ನಿರಂತರವಾಗಿರ್ತೀವಿ, ನಾವು ಅವರಿಗೆ ಸೇವೆ ನಿರಂತರವಾಗಿ ನಾವು ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹದ ಅಂಗವಾಗಿ ನಮ್ಮ ಚಂದಾಪುರ ಡಿವಿಷನ್ನಿಂದ ಚಂದಾಪುರ ಒಂದು ರೌಂಡ್ ಹಾಕ್ಕೊಂಡು ಈ ಗ್ರಾಹಕರಿಗೆ ಇದರ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಈ ಕಾರ್ಯಕ್ರಮ ಚೆನ್ನಾಗಿ ಬಂತು. ಹಾಗೆಯೇ ಈಗ ಪ್ರತಿಯೊಬ್ಬ ಗ್ರಾಹಕರೂ ಇವರು ಏನು ಹೇಳ್ತಾರೋ ಅದನ್ನು ಪಾಲಿಸಿದ್ರೆ ಸುರಕ್ಷಿತವಾಗಿ ಚೆನ್ನಾಗಿರ್ಬೋದು ಅಂತಂದ್ಬಿಟ್ಟು ನಾನು ಹೇಳ್ತೀನಿ.
ರಾಷ್ಟ್ರೀಯ ಸುರಕ್ಷತಾ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಇಂಧನ ಇಲಾಖೆ ಅಡಿಯಲ್ಲಿರುವಂಥ ಬೆಸ್ಕಾಂ ನಿಗಮದಲ್ಲಿ ಸುರಕ್ಷತಾ ಜಾಥಾ ನೆರವೇರಿಸ್ ನಡೆಸ್ಕೊಡ್ಬೇಕಂದ್ಬಿಟ್ಟು ಒಂದು ವಾರ ಸುರಕ್ಷತಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಅದರ ಅನ್ವಯ ಇವತ್ತು ಜುಲೈ ಎರಡನೇ ತಾರೀಕು ನಮ್ಮ ಚಂದಾಪುರ ವಿಭಾಗದಲ್ಲಿ ಎಲ್ಲ ಉಪವಿಭಾಗಗಳಲ್ಲಿ ಇವತ್ತು ಸುರಕ್ಷತಾ ಜಾಥಾಗಳನ್ನು ಸಾರ್ವಜನಿಕ ಪ್ರದೇಶಗಳಲ್ಲಿ ಆಚರಿಸಲು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕರು ಉತ್ಸಾಹದಿಂದ ನಮ್ಮ ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದಾರೆ. ಆಮೇಲೆ ಈ ಸರ್ಕಾರದಿಂದ ಹೊರಡಿಸಿರುವಂಥ ಈ ಸು ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಈ ಗ್ರಾಹಕರಿಗೆ ನಾವು ಆಡಿಯೋ ಮತ್ತು ವಿಡಿಯೋಗಳ ಮೂಲಕ ಮತ್ತು ಸ್ಲೋಗನ್ಗಳ ಮೂಲಕ, ಆಮೇಲೆ ಸುರಕ್ಷತಾ ಮಂತ್ರಗಳ ಮೂಲಕ ಎಲ್ಲರಿಗೂ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈ ಚಂದಾಪುರದ ಗ್ರಾಹಕರು ಅಥವಾ ಬೆಂಗಳೂರಿನ ಗ್ರಾಹಕರು, ವಿದ್ಯುತ್ ಬೆಸ್ಕಾಂ ಗ್ರಾಹಕರು, ಸಾರ್ವಜನಿಕರೆಲ್ಲರೂ ಈ ಸುರಕ್ಷತಾ ಕ್ರಮಗಳನ್ನು ಚಾಚು ತಪ್ಪದೆ ತಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ತಾವು ವಿದ್ಯುತ್ತಿಂದ ಸುರಕ್ಷಿತವಾಗಿರ್ಬೋದು, ಯಾವುದೇ ಅಪಘಾತಗಳನ್ನ ತಡೆಗಟ್ಟಬೋದು ಅಂದ್ಬಿಟ್ಟು ನಾನು ಈ ಮೂಲಕ ಹೇಳಲು ಇಷ್ಟಪಡ್ತೀನಿ.
ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ನಾವೆಲ್ಲರೂ ಇವತ್ತಿನ ದಿವಸ ಸುರಕ್ಷತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಕಂಪನಿಗೂ ಮತ್ತು ಸಾರ್ವಜನಿಕರಿಗೂ ಅನುಕೂಲವಾಗಲೆಂದು ನಾವೆಲ್ಲರೂ ಬೆಳಗ್ಗೆಯಿಂದ ಎಲ್ಲ ಕಂಪನಿಗಳಿಗೆ, ಅಂಗಡಿಗಳಿಗೆ, ದಿನಸಿ ವ್ಯಾಪಾರಿಗಳಿಗೆ, ಸಾರ್ವಜನಿಕರಿಗೆ, ಎಲ್ಲ ಪ್ರವಾಸ ಮಾಡುವ ಪ್ರತಿಯೊಬ್ಬ ಜನರಿಗೂ ಅನುಕೂಲವಾಗಲೆಂದು ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ ನಾವು ಯಾವುದೇ ರೀತಿಯ ಅಪಘಾತಗಳು ಆಗಬಾರದು, ಜನರಿಗೆ ಎಚ್ಚರ ವಹಿಸಿ ನಾವು ಅಪಘಾತ ತಡೆರಹಿತವಾಗಿ ಮಾಡಬೇಕೆಂದು ಪ್ರಯತ್ನಿಸುತ್ತಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಇದು ಸುರಕ್ಷಿತ ಜಾಥಾ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಜನರಲ್ಲಿ ಈ ಒಳ್ಳೆ ಪ್ರಜ್ಞೆಯನ್ನು ಮೂಡಿಸಲು ಒಳ್ಳೆ ಕಂಪನಿಯ ವೈರ್ಗಳು ಅಥವಾ ಮಾಡಬಾರದು ಯಾವುದು, ಮಾಡಬೇಕಾಗಿರೋದು ಏನು ಅಂತ ತಿಳುವಳಿಕೆ ಹೇಳಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಮುಂದಿನ ದಿನಗಳಲ್ಲಿ ಎಚ್ಚರವನ್ನು ವಹಿಸಿ ನಾವು ಅವರಿಗೆ ಒಂದು ಒಂಬತ್ತು ಒಂದು ಎರಡರ ಮೂಲಕ ಸಹಾಯ ಮಾಡಲು ಇಪ್ಪತ್ನಾಲ್ಕು ಗಂಟೆ ತಡೆರಹಿತವಾಗಿ ಅವರ ಸೇವೆಯಲ್ಲಿ ಇರುತ್ತೇವೆ. ಹಾಗಾಗಿ ದಯವಿಟ್ಟು ಇದನ್ನು ಎಲ್ಲರೂ ಅನುಸರಿಸಿ ನಮ್ಮಗಳಿಗೆ ಸಹಾಯ ಮಾಡಿ ಅವರು ಅಪಘಾತವನ್ನು ತಡೆಗಟ್ಟಿಸಿ ಎಲ್ಲರೂ ಸುರಕ್ಷಿತವಾಗಿ ಇರಲೆಂದು.
ಮೊದಲನೇದಾಗಿ ಏನಿವತ್ತು ನಾವು ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಂಡಿದ್ರಿ. ಇವತ್ತು ಸುರಕ್ಷತಾ ಜಾಥಾವನ್ನು ನಮ್ಮ ಚಂದಾಪುರ ವಿಭಾಗದ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಸುರಕ್ಷತಾ ಜಾಥಾವನ್ನು ಇವತ್ತು ಹಮ್ಮಿಕೊಂಡಿದ್ದು, ನಾವಿವತ್ತು ಹಲವಾರು ಒಂದು ಪಾಂಪ್ಲೆಟನ್ನು ಹಂಚುವ ಮುಖಾಂತರ ಗ್ರಾಹಕರಿಗೆ ಅರಿವು ಮೂಡಿಸಲಿಕ್ಕೆ ನಮ್ಮ ಎಲ್ಲ ನೌಕರ ಬಾಂಧವರು, ಅಧಿಕಾರಿ ವರ್ಗದವರು ಎಲ್ಲನೂ ಇವತ್ತು ಚಂದಾಪುರ ಉಪವಿಭಾಗ ಮತ್ತು ವೀರಸಂದ್ರ ಉಪವಿಭಾಗ, ಚಂದ್ರಾಪುರ ವಿಭಾಗದ ಎಲ್ಲ ಅಧಿಕಾರಿಗಳು ಮತ್ತು ನೌಕರ ಬಾಂಧವರು ಎಲ್ಲನೂ ಸೇರಿ ಇವತ್ತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಇಲಾಖೆಯು ಅತಿ ಹೆಚ್ಚಿನದಾಗಿ ಸಾರ್ವಜನಿಕರಲ್ಲಿ ಒಂದು ಸುರಕ್ಷತೆಯನ್ನು ಮೂಡಿಸಲಿಕ್ಕೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಮತ್ತು ಟೆಲಿಕಾಮ್ ಮೀಡಿಯಾದಲ್ಲಿರ್ಬೋದು, ಒಂದು ಪೇಪರ್ ಮುಖಾಂತರ ಇರ್ಬೋದು, ಎಲ್ಲನೂ ಮೂಡಿಸ್ತಾ ಇದ್ದಾರೆ. ಆದ್ರೂ ನಮ್ಮ ಸಾರ್ವಜನಿಕರು ಆ ಅದಕ್ಕೆ ಒಂದು ಭಯ ಇಲ್ದಿರೋ ರೀತಿಯಲ್ಲಿ ಒಂದು ಇವತ್ತು ಸುರಕ್ಷತೆಯನ್ನು ಮರಿತಾ ಇದ್ದಾರೆ. ಅದರಿಂದ ದಯವಿಟ್ಟು ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ, ನಮ್ಮ ಸಾರ್ವಜನಿಕರು ಯಾವುದೇ ಒಂದು ಸಮಸ್ಯೆ ಇದ್ದಲ್ಲಿ ನಮ್ಮ ಇಲಾಖೆಯ ಒಂದು ಸಹಾಯವಾಣಿ ಒಂದು ಒಂಬತ್ತು ಒಂದು ಎರಡಕ್ಕೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿದಲ್ಲಿ ಅತಿ ಶೀಘ್ರದಲ್ಲಿ ಆ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳೋ ಒಂದು ನಿಟ್ಟಿನಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಬೋದು. ಅದನ್ನು ಬಿಟ್ಟು ನೀವೇ ಅಜಾಗ್ರತೆಯಿಂದ ಅದನ್ನು ಏನೋ ಒಂದು ಮಾಡೋಕ್ಕೋಗಿ ಪ್ರಾಣಕ್ಕೆ ಕುತ್ತು ತಂದ್ಕೊಡೋಂಥ ವಿಚಾರಗಳಿಗೆ ಹೋಗೋದು ಬೇಡ ಅನ್ನೋ ಒಂದು ಮುಖಾಂತರ ಈ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತ, ಸಾರ್ವಜನಿಕರು ಇದರ ಇವತ್ತು ಮಾಡಿರೋಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಸ್ಪಂದನೆ ಕೊಟ್ಟು ಜಾಗ್ರತೆಯಿಂದ ಒಂದು ಜಾಗ್ರತೆಯನ್ನು ವಹಿಸ್ಕೊಂತಾರೆ ಅಂತ ನಾನು ಈ ಮೂಲಕ ತಿಳ್ಕೊತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಒಂದು ಒಂದು ವಿಶೇಷ ಮೆರುಗನ್ನು ತಂದುಕೊಟ್ಟಂಥ ಎಲ್ಲ ಸಾರ್ವಜನಿಕರಿಗೂ ಮತ್ತು ಎಲ್ಲ ನನ್ನ ಇಲಾಖೆಯ ನೌಕರ ಬಾಂಧವರಿಗೂ, ಅಧಿಕಾರಿ ವರ್ಗದವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.